ಸ್ನೇಹಿತರೆ, ಮತ್ತೆ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೇನೆ. ನಿತ್ಯ ಪಂಚಾಂಗದಲ್ಲಿ ನಾಳೆ ದಿವಸ ಅಂದರೆ ಜೂನ್ 3ನೇ ತಾರೀಕು ಮಂಗಳವಾರ ಏನೇನು ವಿಶೇಷತೆ ಅದ, ನಾಳೆ ಯಾವ್ಯಾವ ಸಮಯದಲ್ಲಿ ಯಾವ ಒಂದು ಖರೀದಿ ಮಾಡ್ಬೋದು, ಯಾವ ಒಂದು ಯೋಗ ಕೂಡಿ ಬರ್ತದ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಇವತ್ತಿನ ಪಂಚಾಂಗ ಹಾಕಲಿಕ್ಕೆ ಆಗಲಿಲ್ಲ, ಕ್ಷಮೆ ಇರಲಿ. ಯಾಕಂದರೆ ನಾನು ಕೊಲ್ಹಾಪುರಕ್ಕೆ ಹೋಗಿದ್ದೆ, ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ಅದಕ್ಕಾಗಿ ಇವತ್ತಿನ ದಿವಸ ಪಂಚಾಂಗ ಬಂದಿಲ್ಲ. ಇನ್ನು ನಾಳೆ ದಿವಸ ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸೆ ಶುಕ್ಲ ಪಕ್ಷೆ ಅಷ್ಟಮ್ಯಾತಿಥೌ. ನಾಳೆ ದಿವಸ ಅಷ್ಟಮಿ ತಿಥಿ ಅದ ಅಂಥೇಳಿ. ಕುಜವಾಸರಃ ಅಂದರೆ ಮಂಗಳವಾರ, ಪೂರ್ವ ನಕ್ಷತ್ರ, ಹರ್ಷಣ ಯೋಗ, ಭದ್ರಾಕರಣ, ಚಂದ್ರ ಸಿಂಹರಾಶಿಯಲ್ಲಿ ಸ್ಥಿತನಿದ್ದಾನೆ. ಅಷ್ಟಮಿ ತಿಥಿ ನಮಗೆ ನಾಳೆ ಶ್ರಾದ್ದದ ತಿಥಿ ಕೂಡ ಅಷ್ಟಮಿ ಅದ. ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ನಮಗೆ ಅಷ್ಟಮಿ ತಿಥಿ ಅದ. ರಾತ್ರಿ 9 ಗಂಟೆ 55 ನಿಮಿಷದವರೆಗೂ ನಮಗೆ ಅಷ್ಟಮಿ ತಿಥಿ ಇರ್ತದ. ನಂತರ ನವಮಿ ತಿಥಿ ಕಾಲು ಹಾಕ್ತದ. ಇನ್ನು ನಾಳೆ ಏನು ವಿಶೇಷತೆ ಅದ ಅಂತಂದ್ರೆ, ನಾಳೆ ದಿವಸ ಜ್ಯೇಷ್ಠ ಮಾಸದಲ್ಲಿ ಅಷ್ಟಮಿ ದಿವಸ, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ದಿವಸ ಶುಕ್ಲಾದೇವಿ ಪೂಜೆ ಅಂತ ಹೇಳಿ ಉತ್ತರ ಕಡೆ ಮಾಡ್ತಾರೆ. ಶುಕ್ಲಾದೇವಿ ಪೂಜೆಯನ್ನು ಮಾಡೋದ್ರಿಂದ ಸಮಸ್ತ ಸಂಕಷ್ಟಗಳು ದೂರ ಆಗ್ತದಂತ. ಅದಕ್ಕಾಗಿ ಶುಕ್ಲಾದೇವಿಯನ್ನು ಆಕೆ ಕೂಡ ಶಕ್ತಿ ದೇವಿ ಅಂತಲೇ. ಸೂರ್ಯ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥ ಈ ಜ್ಯೇಷ್ಠ ಮಾಸದಲ್ಲಿ ಬಹಳಷ್ಟು ಒಳ್ಳೆಯ ಫಲಗಳನ್ನು ಕೊಡುವಂಥ ಶುಕ್ಲಾದೇವಿ, ಶುಕ್ಲ ಪಕ್ಷದಲ್ಲಿ ಅಷ್ಟಮಿ ದಿವಸ ಶುಕ್ಲಾದೇವಿ ಬಹಳಷ್ಟು ಮಹತ್ವವನ್ನು ಪಡೆದದ. ಇನ್ನು ನಾಳೆ ದಿವಸ ಪೂರ್ವ ಫಾಲ್ಗುಣಿ ನಕ್ಷತ್ರ ಆದ 12 ಗಂಟೆ 58 ನಿಮಿಷದವರೆಗೆ ನಮಗೆ ಪೂರ್ವ ಫಾಲ್ಗುಣಿ ನಕ್ಷತ್ರ ಆದ ನಂತರ ಉತ್ತರ ಫಾಲ್ಗುಣಿ ನಕ್ಷತ್ರ ಕಾಲ ಹಾಕ್ತದೆ. ನಾಳೆ ಬೆಳಗ್ಗೆ 8 ಗಂಟೆ 8 ನಿಮಿಷದವರೆಗೆ ನಮಗೆ ಹರ್ಷಣ ಯೋಗದ ನಂತರ ವಜ್ರ ಯೋಗ ಕಾಲ ಆಗ್ತೈತದ. ಅದು ಕೂಡ ಒಳ್ಳೆಯ ಯೋಗ ಅಂತಲೇ ಹೇಳ್ತೇವೆ. ಇನ್ನು ಭದ್ರಾಕರಣ ಅಷ್ಟೊಂದು ಶುಭ ಒಂದು ಕೆಲಸಗಳಿಗೆ ಒಳ್ಳೆಯದಲ್ಲ. ನಾಳೆ ದಿವಸ ಭದ್ರಾಕರಣ ನಮಗೆ ಎಷ್ಟು ಹೊತ್ತದ ಅಂದ್ರೆ ಬೆಳಗ್ಗೆ 9 ಗಂಟೆ 10 ನಿಮಿಷದವರೆಗೆ ಭದ್ರಾಕರಣ, ನಂತರ ಬಾಲವಕರಣ ಕಾಲ ಹಾಕ್ತದ. ಇನ್ನೂ ಒಂದು ನಾಳೆ ದಿವಸ ವಿಶೇಷತೆ ಅಂದರೆ ಧೂಮಾವತಿ ಜಯಂತಿ ಅಂತ ಆಚರಣೆ ಮಾಡ್ತಾರೆ. ಧೂಮಾವತಿ ದೇವಿ ಅಂದರೆ ಯಾವಾಗ ಸತಿ ದಕ್ಷಿಣ ಯಜ್ಞದಲ್ಲಿ ಹಾರಿ ಆತ್ಮಹತ್ಯೆಯನ್ನು ಮಾಡ್ಕೋತಾಳೋ ಆಗ ಸತಿಯ ಸುಡುವ ದೇಹದಿಂದ ಒಂದು ದುಃಖದ ಹೊಗೆ ಬರ್ತದೆ, ಕಪ್ಪಾದ ಹೊಗೆ ಬರ್ತದೆ. ಅದರಿಂದ ಆಕೆ ಧೂಮಾವತಿ ದೇವಿ ಹುಟ್ಕೊಂಡ್ಲು. ಅಂದರೆ ದ್ವೇಷ, ಅಸೂಯೆ, ಕಲಹ ಎಲ್ಲಿರ್ತದೋ ಅಲ್ಲಿ ಧೂಮಾವತಿ ದೇವಿ ಅಂಥೇಳಿ, ಸೇಡು, ಕ್ರೋಧ, ಈ ರೀತಿಯಾಗಿ ಧೂಮಾವತಿ ದೇವಿ ಹುಟ್ಟಿ ಬಂದ್ಲು. ಅದಕ್ಕೆ ನಾಳೆ ದಿವಸ ಆಕೆಯ ಜಯಂತಿಯನ್ನು ಕೂಡ ಆಚರಣೆಯನ್ನು ಮಾಡ್ತಾರೆ ಬಹಳಷ್ಟು ಕಡೆ ಶಕ್ತಿ ಆರಾಧನೆ ಅಂಥೇಳಿ. ಶುಕ್ಲ ಪಕ್ಷದ ಅಷ್ಟಮಿ ದಿವಸ ಶಕ್ತಿ ಆರಾಧನೆ ಮಾಡೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ ಅಂಥೇಳಿ ನಾಳೆ ದುರ್ಗೆಯನ್ನು ಸಹ ಆರಾಧನೆಯನ್ನು ಮಾಡ್ತಾರೆ. ಇನ್ನು ನಾಳೆ ರಾಹುಕಾಲ 3:45 5:25ವರೆಗೆ ರಾಹುಕಾಲ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂಥೇಳಿ. ನಂತರ ನಾಳೆ ಯಾವ್ಯಾವ ಸಮಯದಲ್ಲಿ ಏನೇನು ವಸ್ತುಗಳನ್ನು ಕೊಂಡ್ಕೊಳ್ಬಹುದು ಅಂತ ಹೇಳ್ತೇನೆ. ನಾಳೆ ಸೂರ್ಯ ವೃಷಭದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರ ಸಿಂಹರಾಶಿಯ ಮೂಲಕ ಸಂಚಾರವನ್ನು ಮುಂದುವರಿಸ್ತಾನೆ. ನಾಳೆ ಯಾವ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯ ಕೊಡಬೇಕು? ಬೆಳಗ್ಗೆ ಪ್ರಾತಃ ಸಂಧ್ಯಾ ಅಂತ ಹೇಳ್ತೇವೆ. ಬೆಳಗ್ಗೆ 5:45 ಪ್ರಾತಃ ಸಂಧ್ಯಾ ವಂದನೆ ಮಾಡೋರು ಅರ್ಘ್ಯವನ್ನು ಆ ಸಮಯದಲ್ಲಿ ಕೊಡಬೇಕು. ಇನ್ನು ಸಾಯಂ ಸಂಧ್ಯಾ ಅಂಥೇಳಿ ಸಾಯಂಕಾಲ ಸಮಯದಲ್ಲಿ ಕೂಡ ಅರ್ಘ್ಯವನ್ನು ಕೊಡಲಿಕ್ಕೆ ಸಮಯ 6:01 6:28 ಸಂಧ್ಯಾ ವಂದನೆಯನ್ನು ಮಾಡಿ ಅರ್ಘ್ಯವನ್ನು ಕೊಡ್ಬೋದು. ಇನ್ನು ಪ್ರಯಾಣ ಮಾಡೋರಿಗೆ ಹೆಚ್ಚಾಗಿ ನಾವು ದಿಕ್ಷೂಲೆಯನ್ನು ನೋಡಿ ಪ್ರಯಾಣ ಮಾಡೋದು ಒಳ್ಳೆಯದು ಅಂತ ಹೇಳ್ತೀವಿ. ದಿಕ್ಷೂಲೆ ಬಿಟ್ಟು ಬೇರೆ ದಿಕ್ಕಿಗೆ ಪ್ರಯಾಣವನ್ನು ಮಾಡಬೇಕು. ಅಕಸ್ಮಾತ್ ಹೋಗೋದೇ ಬಂದರೆ ಆ ಮನೆಯಿಂದ ಬಿಡುವಾಗ ಆ ದಿಕ್ಕನ್ನು ಬಿಟ್ಟು ಬೇರೆ ದಿಕ್ಕಿಗೆ ಹೋಗಿ ನಂತರ ನೀವು ಎಲ್ಲಿ ಹೋಗ್ಬೋದು, ಎಲ್ಲಿಗೆ ಹೋಗಬೇಕು ಅಂತಿರ್ತದೆ ಹೋಗ್ಬೋದು. ನಾಳೆ ಉತ್ತರ ದಿಕ್ಕಿಗೆ ದಿಕ್ಷೂಲೆ ಇರೋದ್ರಿಂದ ಉತ್ತರ ದಿಕ್ಕನ್ನು ಬಿಟ್ಟು ಬೇರೆ ದಿಕ್ಕಲ್ಲಿ ಪ್ರಯಾಣವನ್ನು ಮಾಡಬಹುದು. ನಾಳೆ ಪೂರ್ವ ದಿಕ್ಕಿನಲ್ಲಿ ಚಂದ್ರನ ವಾಸ. ದೇವತಾ ಕಾರ್ಯಗಳನ್ನು, ಶುಭ ಕಾರ್ಯಗಳನ್ನು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಮಾಡಬೇಕು. ಪಶ್ಚಿಮ ದಿಕ್ಕಿನಲ್ಲಿ ರಾಹುವಿನ ವಾಸ ಇರೋದ್ರಿಂದ ಯಾವುದೇ ಶುಭ ಕಾರ್ಯಗಳನ್ನು ಪಶ್ಚಿಮ ದಿಕ್ಕಿಗೆ ನಿಂತು ಮಾಡಬಾರ್ದು. ಇನ್ನು ತಾರಾಬಲಂ ಚಂದ್ರಬಲಂ ತದೇವ ಅಂತ ಹೇಳಿ ಹೇಳ್ತೀವಿ. ಅಂದರೆ ತಾರಾಬಲ ಇರಬೇಕು, ಚಂದ್ರಬಲ ಇರಬೇಕು, ನಮಗೆ ಒಳ್ಳೆಯದಾಗ್ತದೆ ಅಂತ ಹೇಳಿ ನಾಳೆ ದಿವಸ ಯಾವ್ಯಾವ ರಾಶಿಗೆ ತಾರಾಬಲ ಅದ, ಚಂದ್ರಬಲ ಅದ ಅದನ್ನು ತಿಳಿಸ್ಕೊಡ್ತೀನಿ. ಮೊದಲು ಚಂದ್ರಬಲ ನೋಡ್ಬಿಡೋಣ. ಚಂದ್ರ ನಾಳೆ ಸಿಂಹರಾಶಿಯಲ್ಲಿ ಪ್ರವೇಶವನ್ನು ಮಾಡೋದ್ರಿಂದ ಮೇಷರಾಶಿ, ಕರ್ಕ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ, ಧನು ರಾಶಿಯವರಿಗೆ, ಮೀನ ರಾಶಿಯವರಿಗೆ ಚಂದ್ರಬಲ ಅದ. ಈಗ ನಕ್ಷತ್ರ ಬಲ ಹೇಳ್ತೇನೆ. ನಾಳೆ ತಾರಾಬಲ ಇರುವುದು ಅಶ್ವಿನಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುಷ್ಯ ನಕ್ಷತ್ರ, ಮಘ ನಕ್ಷತ್ರ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಶ್ರವಣ ನಕ್ಷತ್ರ, ಶತಭಿಷ ನಕ್ಷತ್ರ ಮತ್ತು ಉತ್ತರ ಭಾದ್ರಪದ ನಕ್ಷತ್ರಕ್ಕೆ ಒಳ್ಳೆಯ ತಾರಾಬಲ ಇರೋದ್ರಿಂದ ಮಾಡಿದಂಥ ಕೆಲಸಗಳು ಯಶಸ್ಸನ್ನು ಕೊಡ್ತದೆ. ಇನ್ನು ನಾಳೆ ದಿವಸ ಎಷ್ಟು ಶುಭ ಅದ ಅಂತಂದ್ರೆ ನಾಳೆ ನಾವು ಅಷ್ಟು ಕೆಟ್ಟನೂ ಅಲ್ಲ, ಅಷ್ಟು ಒಳ್ಳೆಯದೂ ಅಲ್ಲ. ನಾಳೆ ದಿವಸ ಮಧ್ಯಮ ದಿನ ಅಂಥೇಳಿ ಹೇಳ್ತೇವೆ. ಯಾಕಂದರೆ ಭದ್ರಾಕರಣದಲ್ಲಿ ಮಾಡಿದಂಥ ಶುಭ ಕಾರ್ಯಗಳು ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಭದ್ರಾಕರಣ ಇದ್ದಾಗ ಶುಭ ಕಾರ್ಯಗಳಿಗೆ ಮಹತ್ವದ ಕಾರ್ಯಗಳನ್ನು ಮಾಡೋದು ಒಳ್ಳೆಯದಲ್ಲ ಅಂಥೇಳಿ. ಇನ್ನು ನಾಳೆ ದಿವಸ ಮಂಗಳವಾರ ಹೆಚ್ಚಾಗಿ ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದಿದ್ದರೆ, ಡಾಕ್ಟ್ರಿಗೆ ತೋರಿಸೋದಿದ್ರೆ, ಅಥವಾ ಆಪ್ರೇಷನ್ ಅಂತ ಏನಾದರೂ ಔಷಧಿಯ ವಿಚಾರದಲ್ಲಿ ಹೇಳೋದಾದರೆ ನಾಳೆ ದಿವಸ ಒಳ್ಳೆಯದು. ಔಷಧಿ ವಿಚಾರಗಳನ್ನು ಮಂಗಳವಾರ ದಿವಸ ಶುಭ ಆಗ್ತದೆ, ತಗೊಳ್ಬೋದು. ಇನ್ನು ನಾಳೆ ದಿವಸದ ಕೆಲವೊಂದು ಸಮಯಗಳನ್ನು ಹೇಳಿಬಿಡ್ತೀನಿ. ಈಗಾಗಲೇ ನಾನು ರಾಹುಕಾಲ ಹೇಳಿನಿ. ಆ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಅಥವಾ ಯಾವುದೇ ಮಹತ್ವದ ನಿರ್ಧಾರಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ನಾಳೆ ದಿವಸ ಸೂರ್ಯೋದಯ 5:58ಕ್ಕೆ, ಸೂರ್ಯಾಸ್ತ 6:53ಕ್ಕೆ ಸೂರ್ಯಾಸ್ತ ಇರ್ತದೆ. ಈ ಪ್ರಕಾರ ನಾವು ಯಾವ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು ಅಥವಾ ಯಾವ ಸಮಯದಲ್ಲಿ ನಾವು ಏನಾದರೂ ಅಡ್ಮಿಷನ್ ಆಗಿರ್ಬೋದು, ಮಕ್ಕಳಿಗೇನಾದರೂ ವಸ್ತುಗಳನ್ನು ಕೊಂಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಮಾಡ್ಬೋದು. ಮೊದಲನೇದಾಗಿ ಬಹಳಷ್ಟು ಜನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೀರಿ, ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಕೇಳ್ತೀರಿ. 4 ಗಂಟೆ 8 ನಿಮಿಷದಿಂದ 4:58 ಬ್ರಾಹ್ಮಿ ಮುಹೂರ್ತ ಅಂಥೇಳಿ ಈ ಸಮಯದಲ್ಲಿ ಪೂಜೆಯನ್ನು ಮಾಡೋರು, ರಂಗವಲ್ಲಿಯನ್ನು ಹಾಕೋರು, ಮಾಡುವವರು ಮಾಡ್ಬೋದು. ಎರಡನೇ ಮುಹೂರ್ತ ಕೊಡ್ತಾ ಇದ್ದೀನಿ, 6:32 8:46. ಇದು ಕೂಡ ಮಿಥುನ್ ಲಗ್ನದಲ್ಲಿ ಪ್ರಾಪ್ತಿಯಾಗಲಿರ್ತದೆ. ಏನಾದರೂ ಶುಭ ಕೆಲಸಗಳನ್ನು ಮಾಡೋದಿದ್ರೆ, ಪೂಜೆಯನ್ನು ಮಾಡೋದಿದ್ರೆ ಈ ಸಮಯದಲ್ಲಿ ಮಾಡ್ಬೋದು. ಇನ್ನು ನಾಳೆ ದಿವಸ ನಿಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಏನಾದರೂ ಕೆಲಸಗಳನ್ನು ಮಾಡಬೇಕು ಅಂತಿದ್ದರೆ ಚಂದ್ರ ಅಧಿಪತ್ಯದ ಇನ್ನೊಂದು ಮುಹೂರ್ತವನ್ನು ಕೊಡ್ತೀನಿ. ಬೆಳಗ್ಗೆ 9:25 11:15 ಇದು ಕರ್ಕಲಗ್ನ ಪ್ರಾಪ್ತಿಯಾಗಲಿರ್ತದೆ. ಈ ಸಮಯದಲ್ಲಿ ಏನಾದರೂ ಔಷಧಿಗಳನ್ನ ತೆಗೆದುಕೊಳ್ಳೋದಿದ್ರೆ, ಹೊಸ ಔಷಧಿಗಳನ್ನ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡೋದಿದ್ರೆ ಈ ಸಮಯದಲ್ಲಿ ನೀವು ಮಾಡ್ಬೋದು. ಇನ್ನು ಮಧ್ಯಾಹ್ನ ಸಮಯದಲ್ಲಿ ಏನಾದರೂ ಮಕ್ಕಳಿಗಾಗಿರ್ಬೋದು ಅಥವಾ ಮನೆಗಾಗಿರ್ಬೋದು ಕೊಂಡ್ಕೊಳ್ಬೇಕು ಅಂತಿದ್ದರೆ 1:35 ಮಧ್ಯಾಹ್ನ 4 ಗಂಟೆವರೆಗೆ ಖರೀದಿಯನ್ನು ಮಾಡ್ಬೋದು. ಇದನ್ನು ನಾವು ವಿಜಯ ಮುಹೂರ್ತ ಅಂತ ಕೂಡ ಹೇಳ್ತೀವಿ. 3:15 4:12 ಈ ಸಮಯದಲ್ಲಿ ಕೂಡ ಮಕ್ಕಳಿಗೆ ಏನಾದರೂ ಖರೀದಿಯನ್ನು ಮಾಡೋದಿದ್ರೆ, ಅಡ್ಮಿಷನ್ ಮಾಡಿಸೋವಂಥದ್ದು, ಆಮೇಲೆ ಕ್ಲಾಸು, ಈ ರೀತಿಯಾಗಿ ಕೆಲವೊಂದು ಏನಾದರೂ ಮನೆಗೆ ವಸ್ತುಗಳನ್ನು ಖರೀದಿ ಮಾಡೋದಾಗಿದ್ದರೆ ಮಾಡ್ಬೋದು ನಾಳೆ ದಿವಸ. ಈ ರೀತಿಯಾಗಿ ಪೂರ್ಣವಿವರವಾಗಿ ತಿಳಿಸ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.